ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಿ? ನಾನಿವತ್ತು ಬಾರ್ಲಿ ಆಹಾರದ ಉಪಯೋಗಗಳು, ಯಾವುದೆಲ್ಲ ಉಪಯೋಗಗಳು ಇವೆ ಎಂಬುದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಬನ್ನಿ ನೋಡೋಣ. ಕಣ್ಣಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅಂದರೆ ಕೆಲವರಿಗೆ ಪೊರೆ ಕಟ್ಟುವಂಥ ಚಾನ್ಸಸ್ ಕೂಡ ಇರುತ್ತದೆ. ಮತ್ತು ಕೆಲವರಿಗೆ ದೃಷ್ಟಿ ಕಾಣಲ್ಲ ಅಂಥ ಪ್ರಾಬ್ಲಮ್ ಇದ್ದವರಿಗೆ ಕೂಡ ಬಾರ್ಲಿ ತುಂಬಾ ಒಳ್ಳೆಯದು. ಬ್ಲಡ್ ಪ್ರೆಷರ್ ನಾರ್ಮಲ್ ಮಾಡಲು ಕೂಡ ಸಹಾಯ ಮಾಡುತ್ತದೆ. ಕೆಲವರಿಗೆ ಲೋ BP, ಕೆಲವರಿಗೆ ಹೈ BP, so ಇಂಥವರಿಗೆ ಕೂಡ ಬಾರ್ಲಿಯ ಗಂಜಿ ತುಂಬಾ ಸಹಾಯ ಮಾಡುತ್ತದೆ. ನೆಕ್ಸ್ಟ್, ಜೀರ್ಣಕ್ರಿಯೆಗೆ ಕೂಡ ತುಂಬಾ ಒಳ್ಳೆಯದು. ಅಂದರೆ ಕೆಲವರು ಮದುವೆ ಮನೆಗೆ ಅಥವಾ ಯಾವುದೇ ಕಾರ್ಯಕ್ರಮಕ್ಕೆ ಹೋದರೆ ಅಲ್ಲಿಯ ಫುಡ್ ತಿಂದು ಜೀರ್ಣ ಆಗದೆ ಕೂಡ ಇರ್ತದೆ. ಅಂಥವರಿಗೆ ಕೂಡ ಬಾರ್ಲಿಯ ಗಂಜಿ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಅದನ್ನು ಕೂಡ ಸೇವನೆ ಮಾಡಿದರೆ ಜೀರ್ಣಕ್ರಿಯೆ ಆಗ್ತದೆ. ಗೊಜ್ಜು ಕರಗಲು ಕೂಡ ಬಾರ್ಲಿ ಅಕ್ಕಿ ತುಂಬಾ ಒಳ್ಳೆಯದು. ಅಂದರೆ ಕೆಲವರದ್ದು ಗೊಜ್ಜು ಕರಗುವುದಿಲ್ಲ, ಅಂಥವರಿಗೆ ಕೂಡ ಬಾರ್ಲಿಯ ಅಕ್ಕಿ ಸೇವನೆ ಮಾಡಿದರೆ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಮತ್ತು ಹೃದಯ ಸಂಬಂಧಿ ಕಾಯಿಲೆಗಳಿಗೆ ಕೂಡ ಬಾರ್ಲಿಯ ಗಂಜಿ ತುಂಬಾ ಒಳ್ಳೆಯದು. ಯಾರಿಗೆಲ್ಲ ಹೃದಯ ಸಂಬಂಧಿ ಇರುವವರಿಗೆ, ಅಂದರೆ ಕೆಲವು ಹಾರ್ಟಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ದರೆ, ಅಂದರೆ ಕೆಲವೊಂದೊಂದು ಸಲ ನೋವಾಗುತ್ತೆ, ಅಂಥವರಿಗೆ ಕೂಡ ಬಾರ್ಲಿಯ ಗಂಜಿ ತುಂಬಾ ಒಳ್ಳೆಯದು, ಸೇವನೆ ಮಾಡಿ. ಮತ್ತು ಕೂದಲಿಗೆ ಕೂಡ ತುಂಬಾ ಒಳ್ಳೆಯದು. ಕೂದಲು ಉದ್ದ ಅಥವಾ ಚೆಂದವಾಗಿ ಬೆಳೆಯಲು ಕೂಡ ಇದು ಸಹಾಯ ಮಾಡುತ್ತದೆ. ಹೆಣ್ಣು ಮಕ್ಕಳಿಗೆ ಕೂದಲಂದರೆ ತುಂಬಾ ಇಷ್ಟ, ಅಂಥವರಿಗೆ ಕೂಡ ಬಾರ್ಲಿಯ ಅಕ್ಕಿಯನ್ನು ಸೇವನೆ ಮಾಡಿದರೆ ತುಂಬಾ ಒಳ್ಳೆಯದು. ಟ್ರೈ ಮಾಡಿ, ಕೂದಲಿಗೆ ಕೂಡ ಸಹಾಯ ಆಗುತ್ತೆ. ರಕ್ತಹೀನತೆ ಇರುವವರಿಗೆ ಕೂಡ ಬಾರ್ಲಿಯ ಗಂಜಿ ತುಂಬಾ ಒಳ್ಳೆಯದು. ಅಂದರೆ ಮೂಳೆಗಳಿಗೆ ಕೂಡ ತುಂಬಾ ಒಳ್ಳೆಯದಾಗ್ತದೆ. ವಾರದಲ್ಲಿ 2 ಸಲ ಆದರೂ ಬಾರ್ಲಿಯ ಗಂಜಿಯನ್ನು ಉಪಯೋಗ ಮಾಡಿ, ಅದರ ರಿಸಲ್ಟನ್ನು ನಿಮಗೆ ಖಂಡಿತ ಕೊಡುತ್ತದೆ.